ಅಂದ್ರ ಇವತ್ತಿನ ದಿವಸ ಹೆಂಗದ ಒಂದು ವಿಷಯ,
ಹಾ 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 ಏನಿದ್ರೆ ಅದು ವಿಷಯ ಮಾತ್ರಿ ಮಾಸ್ತರ?
ಒಂದು ವಿಷಯ ಏನದಂದ್ರ ಒಳಗಿರುವಂತ ಪರಮಾತ್ಮ ಶ್ರೇಷ್ಠ,
ಹಾ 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 ಏನು ಒಳಗಿರುವಂತ ಪರಮಾತ್ಮ ಶ್ರೇಷ್ಠ,
ಏನು ಹೊರಗಿನ ಪರಮಾತ್ಮ ಶ್ರೇಷ್ಠ?
ಹಾ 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 ಇದು ಅರ್ಥ ಆಗ್ತದ್ರಿ ಚೇರ್ಮನ್ರ.
ದೇವರ ಮದಗೊಂಡ ಮುತ್ಯವರು ಒಂದು ಪದ ಮಾಡಿದ್ರು.
ಏನ್ ಮಾಡಿದ್ರಿ ಅವರು?
ಎಲ್ಯಾನ ದೇವರ ಮ್ಯಾಲಾನ ತಳಗಾನ ಒಳಗಾನ ಹೊರಗಾನ ಹಿಂಗೆ ಹೇಳುತ್ತ ಬಂತು ರೂಢಿ.
ಹಾ ಹಾ ಹೌದು.
ದೇವರೇ ಎಲ್ಲಿ ಅದಾನ ಅಂತ ಕೇಳಿದ್ರ ಅದನ್ನೇ ಇವತ್ತು ಹೇಳುದದು.
ಎಲ್ಲಿಪ್ಪ? ಹಾ, ದೇವರಿನ ಒಳಗದಾನೋ,
ಏನು ನಮ್ಮ ಒಳಗ ದೇವರದಾನೋ ಹೊರಗಿನ ಹೊರಗದಾನೋ ದೇವರ?
ನಮ್ಮನ್ನು ಬಿಟ್ಟು ಹೊರಗದಾನೋ? ಹಾ ಹಾ
ದೇವರ ಅದಾನೆ, ಏನು ಹೊರಗಿನ ದೇವ್ರ ಶ್ರೇಷ್ಠೋ ಏನು ಒಳಗಿನ ದೇವರ ಶ್ರೇಷ್ಠ?
ಒಳಗಿನ ದೇವರ ಶ್ರೇಷ್ಠ.
ಒಳಗದರ ದೇವರ ಹಿಡಿದ್ರಿ ಅಂದ್ರ ಹೊರಗಿನ ದೇವರ ತೋರ್ಸುವುದು ಹೇಳುದು ನಮ್ಮ ಪಾಲ.
ಹಾ ಹಾ ಒಂದೇಳೆ
ಒಂದೇಳಕ್ ಹೊರಗಿನ ದೇವರನೇ ನೀವು ಹಿಡಿದ್ರಿ ಅಂದ್ರ ಒಳಗಿನ ದೇವ್ರು ನಮ್ಮ ಪಾಲ
ಹಾ ಹಾ ಹಿಂಗೆ ಅದಾನ ಒಳಗೆ ದೇವರ ಅಂತ ಹೇಳಿ.
ಹೇಳಿ ಬರೇ ಹಿಡ್ಕೊಂಡು ಬಿಟ್ಟಿರಿ. ಮತ್ತ ಕಂಡಾಪಟ್ಟಿ ಟೈಮ್ ಆಗ್ಯದ.
ಹಾ ಹಾ ಹೌದು, ಒಂದಾಗ್ಯದ.
ವಿಷಯ ಇಟ್ಟುದ ವಿಷಯ ಅರ್ಥ ಮಾಡ್ಕೋರಿ.
ಹಾ ಹಾ ಏನ್ ವಿಷಯ ಇಟ್ಟಾರ ಅನ್ನೋದು?
ಆ ಅರ್ಥ ಮಾಡ್ಕೊಂಡು ಕಿಸಿಂದ ದೇವ್ರ ಏನ ನಮ್ಮೊಳಗದಾನೋ ಏನು ದೇವ್ರ ಏನು ಹೊರಗದಾನೋ, ಹೊರಗಿನ ದೇವ್ರ ಶ್ರೇಷ್ಠೋ ಏನು ಒಳಗಿನ ದೇವ್ರ ಶ್ರೇಷ್ಠ ಅನ್ನುವಂಥ ವಿಷಯ ನಿಮ್ಮ ಮನಕ್ಕ ಅರ್ಥ ಮಾಡ್ಕೊಂಡ
ಹಾ ಹಾ ಅದು ಕುತ್ತಂತ ದೈವಿ ತಿಳಿಯುವಂಗ.
ಆ ನಿಮ್ಮ ಜನಕ್ಕೆ ತಿಳಿಲಿಕ್ಕೆ ನಿಮ್ಮ ಮನಕ್ರೆ ತಿಳಿಯಂಗ ಇವತ್ತಿನ ದಿವಸ ವಿಷಯ ಪ್ರತಿಪಾದನೆ ಮಾಡೋದದ.
ಹಾ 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 ಹಾ
ನಮ್ಮ ಸಹ ಕಲಾವಿದರಾಗಿರ್ತಕ್ಕಂಥ ಗೊಣಸಿಗಿ ಗ್ರಾಮದ ಕಲಾವಿದರು ಯಾವಾಗ ಬೇಕಾದ ಒಂದು ಪಾಲ ಹಿಡಿಲಿ, ಬಿಟ್ಟ ಪಾಲ ಮುಂದಿನ ಪಾಳಿಗೆ ನಾವು ನಮಗೆ ಯಥಾಮತ್ತಿಗೆ ನೆಲಕದಷ್ಟು ಬೆಳೆಸ್ತೇವನಂತ ಮಾತನ್ನ ಹೇಳಿ ಹೇಳಿ ನಮ್ಮ ಮಾತಿಗೆ ವಿರಾಮ ಕೊಟ್ಟು ಪಾಳೆ ಸಹ ಕಲಾವಿದರಿಗೆ ಹೋಗ್ತದೆ.
ಹೌದು. ಹಾ ಹೌದು. ಗುರುನಾಥ ಬುದ್ಧಿ ಕೊಟ್ಟರೆ ಹೇಳ್ತೀವನಂತ ಮಾತು. ಹಾ ಹಾ ಕೊಡ್ರಿ ಮೈಕ್.